ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ವೀಡಿಯೋ ಮಾಡಿ ಸುಮಾರು ದಿನ ಆಗೈತೆ, ನನಗೆ ಹುಷಾರಿಲ್ಲ ಅಂತ. ಹಳೆ ವೀಡಿಯೋ ಎಲ್ಲ ನನ್ನ ಮಗಳು ಎಡಿಟ್ ಮಾಡಿ ನನ್ನ ಹಾಕ್ತಾಯಿದ್ಲು. ನಾನಿವತ್ತು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ವೀಡಿಯೋ ಅಂದ್ರೆ ಏನು ಗೊತ್ತಿದೆ, ಕ್ರಿಸ್ಮಸ್ ಚೀಟಿ. ಅದು ನಾವು ಕ್ರಿಸ್ಮಸ್ ಕ್ರಿಶ್ಚಿಯನ್ ಅಲ್ಲ, ಅದು ಎಲ್ಲರೂ ಹಾಕ್ತಾ ಅಂತ ಹಾಕಿದ್ದೆ. ಅದು ಇವತ್ತು ನನಗೆ ಐಟಮ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನೇನು ಕೊಡ್ತಾರೆ ಅಂತ ನೋಡ್ತೀನಿ. ಹಾಗೆ ನಿಮ್ಗೊಂದು ಲಾಗ್ ಮಾಡೋಣ ಅಂತ ನಿಮ್ಗೊಂದು ವೀಡಿಯೋ ಮಾಡ್ತೀನಿ. ಕ್ರಿಸ್ಮಸ್ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ? ನನಗೆ ತುಂಬ ಕ್ರಿಸ್ಮಸ್ ಅಂದರೆ ಏನಕ್ಕಂದರೆ, ನಮ್ಮದೊಂದು ಟ್ರೈ ಇದೆ, ಒರ್ಜಿನಲ್ ಟ್ರೈನ್ ಇದೆ ಆಚೆ ಗಿಡ, ಕ್ರಿಸ್ಮಸ್ ಗಿಡ. ಅದಕ್ಕೆ ನಾನು ಲೈಟ್ಸು, ಆಮೇಲೆ ಡಮರುಗ, ಕ್ರಿಸ್ಮಸ್ ತಾತ ಎಲ್ಲ ತಂದು ನನ್ನ ಮರಕ್ಕೆ ಹಾಕಿ ನಾನು ಚೆನ್ನಾಗಿ ಡೆಕೋರೇಟ್ ಮಾಡ್ತೀನಿ. ಅಷ್ಟು ಬಿಟ್ಟರೆ ಬೇರೆ ನಾನು ಅಡುಗೆ ಎಲ್ಲ ಮಾಡಲ್ಲ ನಾನು. ಅದು ನಮಗೆ ರೋಸ್ ಕುಕ್ಕಿ ಅದೆಲ್ಲ ಬರಲ್ಲ ನಮಗೆ. ಯಾರಾದರೂ ಕೊಟ್ಟರೆ ತಿಂತಾಯಿದ್ದೋ. ಇವಾಗ ಅವರೆಲ್ಲ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ರೆ, ಮುಂಚೆ ಕೊಡ್ತಾರೆ, ಇವಾಗಿಲ್ಲ. ಅದಕ್ಕೆ ನಾನು ಒಂದು ಇವತ್ತು ಸ್ವಲ್ಪ ಹುಷಾರಾಗಿದ್ದೀನಿ ನಾನು, ಪರವಾಗಿಲ್ಲ. ನಂಗೆ ನಾಳೆ ಒಂದು ಇಂಜೆಕ್ಷನ್ ಇದೆ. ಆಮೇಲೆ ಒಂದು ಯಾವತ್ತು ಒಂದು 20ಗ 19 ಇನ್ನೊಂದು ಇಂಜೆಕ್ಷನ್ ಇದೆ. ಅದೆರಡು ಮುಗಿಸಿದ್ರೆ ನನಗೂ ಸ್ವಲ್ಪ ರಿಕವರ್ ಆಗ್ತೀನಿ ಅಂತ ಹೇಳಿದರೆ ಡಾಕ್ಟ್ರು. ಅದಕ್ಕೆ ಏನಂತ ಹೇಳ್ತೀನಿ ಲಾಸ್ಟಲ್ಲಿ ನಿಮಗೆ. ಅದಕ್ಕೆ ನಾನು ಅದು ಸುಮ್ಮನೆ ಒಂದು ಸಿಂಪಲಾಗಿ ಒಂದು ವೀಡಿಯೋ ಮಾಡೋ ಅಂತ ಮಾಡ್ತಾಯಿದ್ದೆ. ಆಮೇಲೆ ಇದನ್ನು ಒಂದು ವೀಡಿಯೋ ಮಾಡ್ಬೇಕಂತ ನೀವು ತಪ್ಪಾಗಿ ನನಗೆ ತಿಳ್ಕೊಬಿಡಿ. ಏನೋ ಒಂದು ಮಾಡ್ಬೇಕಂತ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರನೂ ಇದೆ. ನಾನು ಇದನ್ನು ಏನಕ್ಕೆ ಹಾಕಿದ್ದೀನಿ ಅಂತಂದರೆ, ನಾನು ಒಂದು ಆಶ್ರಮಕ್ಕೆ ಕೊಡ್ತೀನಿ. ಆಸರೆ ಆಶ್ರಮ ಅಂತ ನೀವು ನೋಡಿ ಬಂದು ನಮ್ಮ ವೀಡಿಯೋದಲ್ಲೆಲ್ಲ. ನೆಕ್ಸ್ಟ್ ಬಂದು ನನ್ನ ಮಗಳು ಬರ್ಡೇ ಇದೆ ಚಿಕ್ಕವಳ್ದು. ಅದಕ್ಕೆ ನಾನು ಎಲ್ಲ ಎಷ್ಟು ಅಂದರೆ ಸುಮಾರು ರೇಷನ್ ಕೊಡ್ತಾರೆ. ನಾನು 750 ಕಟ್ಟಿನಿ ಮಂತ್ಲಿ ಮಂತ್ಲಿ. ಸುಮಾರು ರೇಷನ್ ಕೊಡ್ತಾರೆ, ನಾನು ಅಷ್ಟೊಂದು ಇಟ್ಕೊಳ್ಳಲ್ಲ. ಅವ್ರು ಕೊಡೋದು ಲೂಸ್ ಗೋಧಿ ಹಿಟ್ಟು, ಮೈದಾ ಹಿಟ್ಟೆಲ್ಲ ನಾವು ಯೂಸ್ ಮಾಡಲ್ಲ. ನಮ್ಮನೆ ಜಾಸ್ತಿ ಚಪಾತಿ ಯೂಸ್ ಮಾಡಲ್ಲ. ಅದಕ್ಕೋಸ್ಕರ ಅದೆಲ್ಲ ಪಾಪ ಅವ್ರಿಗೆ ಆಗುತ್ತಲ್ವಾ ವಯಸ್ಸಾದವ್ರಿಗೆ. ಅಂದ್ಬಿಟ್ಟು ನಾನು ಅಲ್ಲಿ ಇನ್ನೂ ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಸೇರಿಸಿ ನಾನು ಕೊಡ್ತೀನಿ. ಬನ್ನಿ ಹೋಗೋಣ. ಹಾಯ್ ಹೇಳು.
ಹಾಯ್.
ಇವ್ರ ಹತ್ರ ಕಾರ್ಡ್ ಹಾಕಿರೋದು ನಾನು. ಹಾಯ್ ಸೊಲ್ರಿ.
ஏன்ட்டு என்னடி போட்ட?
ನೋಡಿ, ಇದೇ ಕಾರ್ಡು.
ಅಯ್ಯೋ, ಮೂರು ಐಟಮ್ ಕೊಡಬೇಕು, 24 ಕೊಡ್ತಾರೆ.
ಅಣ್ಣ ನೋಡು, ಎಲ್ಲ ಆಟಕ್ಕೆ ಹಾಕ್ತೀನಿ. ನೋಡಿ ಏನೇನು ಕೊಟ್ಟಿದೆ ಅಂತ ತೋರಿಸಿ. ಎಣ್ಣೆ ಸನ್ಫ್ಲವರ್ 15 kg. ಆಮೇಲೆ ಒಂದು ಮೂಟೆ ರೈಸ್. ಇದು ನನ್ನ ಕೈಲಿ ಎತ್ತಕ್ಕಾಗಲ್ಲ. ಒಂದು ಮೂಟೆ ರೈಸ್ ಕೊಟ್ಟಿದ್ದಾರೆ. ಒಂದು ಟ್ರೈ ಮೊಟ್ಟೆ ಕೊಟ್ಟಿದ್ದಾರೆ. ನಾನು ಮೊಟ್ಟೆ ಎತ್ತಿಟ್ಟಿದ್ದೀನಿ. ನಮ್ಮ ಮನೆ ಮಕ್ಕಳು ಸರಿ ಇಲ್ವಲ್ಲ, ಅದಕ್ಕೋಸ್ಕರ ಎತ್ತಿಟ್ಬಿಟ್ಟು ನೋಡಿ. ಒಂದು ಪ್ಯಾಕೆಟ್ ಸೇಮೆ ಕೊಟ್ಟರು. ನೋಡಿ, ಬೆಳಿಗ್ಗೆ ಶನಿವಾರ ತೊಗೊಂಡು ಬಂದೆ ಚಪ್ಪಲಿ ನೋಡಿ, ಬೆಳಗ್ಗೆ ಕಚ್ಚಿಟ್ಟಿದ್ದಾಳೆ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಅಕ್ಕದಿರ್ಗೆ ಅಣ್ಣಂದಿರ್ಗಿಲ್ಲ ಹಾಯ್.
97,
ನನಗೆ ಎಷ್ಟೇ ನೋವಿರಲಿ, ನನಗೇನೇ ಕಷ್ಟ ಇರಲಿ, ನನಗೆ ಮಕ್ಕಳು ನೋಡ್ಬಿಟ್ಟು ನನಗೆ ಖುಷಿ ಆಗುತ್ತೆ.
98,
ಅದರಲ್ಲಂತೂ ಇವಳಂತೂ ಎಲ್ಲೇ ಬೇಡ.
99.
1 kg ಏನಾ, 1 kg ಕಡಲೆ ಬೀಜ 1 kg, ಒಂದು MTR jamun packet, ಮನೆ ಮಸಾಲೆನೇ ಹಾಕೋದು.
ಬೇಡ ಮಾರಾಯ್ತಿ, ಅದು ರಮೇಶನ್ಗಂತೂ ಬೆಂಗಳೂರಿಗೆ ಹೋಗಿ ಲಾಸ್ಟ್ ಮೆರಿತಾ ಇದ್ದಾನೆ.
ಇರಲಿ, ಕೊಟ್ಟರೆ ಏನು ಮಾಡೋದು.
ಹೋಗಿ ಹೋಗಿ ಅದು ಹೋಗಿ ಅವನ
ಕಾರ್ನ್ಫ್ಲೋರು 1 kg ಬೆಲ್ಲ, ಇದೊಂದು
ಎಷ್ಟು ದಿನ ಅಂತ ಹೀಗೆ ಇರ್ತೀಯ?
ಗರಂ ಮಸಾಲ 2. ನಮ್ಮ ಮನೇಲಿ ನನ್ನ ಮಗಳು ಕುಕ್ಕೆಗೆ ಹೋಗಿದ್ಲು, ಕುಕ್ಕೆ ಸ್ವಲ್ಪ ಜೀರಿಗೆ ನೋಡಿ, ಲವಂಗ. ಏನಕ್ಕೆ ಅಂದರೆ ನನ್ನ ಬೇಳೆ ತಂದಿಲ್ಲ. ಬೇಳೆ ಏನಕ್ಕೆ ಅಂದರೆ ಇವು ಹಸಿಕಾಯಿ ಕಾಲ ಬಂದಲ್ಲ, ಆಗ ಅವರೆಕಾಯಿ, ತೊಗರಿಕಾಯಿ, ಅಲಸಂದೆಕಾಯಿ ಅದೇ ಜಾಸ್ತಿ ನಾನು ಮಾಡೋದು. ಇವಾಗ ಬೇಳೆ ನಾನು ನಿನ್ನೆ ಬಾಕ್ಸಲ್ಲಿ ತೊಳೆದಿಟ್ಟೆ, ಕೊಡೋದಲ್ಲ. ಅವ್ರ ಕಾರ್ಡಲ್ಲಿ ಏನು ಹಾಕಿದ್ದಾರೆ, ಇದು ಹೆಂಗೆ ಹಾಕೋದು ಸ್ಟಾರು? ಓ, ಇದ್ರೊಳಗಡೆ ಬಲ್ಪು
ನೀನು ಬಾರಮ್ಮ, ತಂದು ಕೊಡು.
ಇಷ್ಟೇನಾ? ಅರ್ಧೇ ಹೋಯ್ತು. ಇದು ಹೆಂಗೆ ನನ್ಗೆ ಗೊತ್ತಿಲ್ವಲ್ಲ. ಬೆಲೂನ್ ಹೆಂಗು ನನ್ನ ಮಗಳು ಬರ್ಡೇ ಬಂತಲ್ವ, ಬರ್ಡೇಗೆ ನಾನು ಇವತ್ತೇ ಇಷ್ಟು ಖುಷಿಯಾಗಿರೋದು ಒಂದು 10-15 ದಿವಸದಿಂದ. ನೀನು ಏನೇನು ಚಿಕ್ಕ ಚಿಕ್ಕದೆಲ್ಲ ಕೊಟ್ಟೆ, ಏಲಕ್ಕಿ, ಪೆಪ್ಪರ್ ಏನೋ ಪೆಪ್ಪರ್, ಮೆಣಸು ಎಲ್ಲ ಕೊಟ್ಟವ್ರೆ.
ಮಾಡಕ್ಕೆ ಅವನಿಗೇನೋ ಡ್ರೈವಿಂಗ್ ಬರುತ್ತೆ.
ದೇವ್ರ ತುಪ್ಪ ಎಲ್ಲ ನಾನು ಮನೆಗೆ ಯೂಸ್ ಮಾಡಲ್ಲ, ಮನೆದೆಲ್ಲ ದೇವ್ರಿಗೆ ಯೂಸ್ ಮಾಡಲ್ಲ. ಅದಕ್ಕೆ ಒಂದು ನಂದಿನಿ ತುಪ್ಪ ಅರ್ಧ kg. ಇದು ನಾನು ಮನೆಯಲ್ಲೇ ಮಾಡ್ತೀನಿ. ಒಣದ್ರಾಕ್ಷಿ, ಟರ್ಮರಿಕ್ ಪೌಡರ್, ಟರ್ಮರಿಕ್ ಪೌಡರ್ ಎರಡು ಕೊಟ್ಟರೆ.
ಹೌದಂತೆ.
ಸೋಂಪು ಹೇಳಿ 1 kg ಎಲ್ಲ ಸಾಕಾಗಲ್ಲ ಬಿರಿಯಾನಿ ಹಾಕೋದಕ್ಕೆ.
ನೀನು ಒಳ್ಳೆ ಕೆಲಸ ತಗೋಬೇಕು ಅಷ್ಟೇ.
ಏನು ಕೊಟ್ಟಾರೆ ಅಂತಂದರೆ
ಹೊಸ ಕಾರ್ ತಗೊಂಡ್ರೆ ಇನ್ನು ಸ್ವಲ್ಪ ಜಾಸ್ತಿ ಪ್ರಾಫಿಟ್ ಅಲ್ವಾ?
ಅಂದ್ರೆ ಕಾರ್ ತಗೊಂಡ್ರೆ ಹೊಸ ಕಾರ.
ಇಷ್ಟು ದಪ್ಪ ಇದೆ ನೋಡಿ, ಮಾಡ್ತೀನಿ. ಇದೆಲ್ಲ ಯೂಸ್ ಮಾಡಲ್ಲ, ಡಾಲ್ಡ ಎಲ್ಲ. ನನ್ನ ಫೇವ್ರೆಟ್ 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 ಒಣಕೊಬ್ಬರಿ.
ಅದು ಉಳಿದಿದ್ದನ್ನ ಅಷ್ಟು ಆಗಲ್ಲ ಅಂದ್ರೆ ನಿಮ್ಮ ಓನರ್ ಹತ್ರ ಸ್ವಲ್ಪ ಇಸ್ಕೋ.
ಏನಕ್ಕೆ ನುಚ್ಚಲ್ಲ ಇದು, ಜೀರಾ ರೈಸ್.
ಅಮ್ಮನ್ನು ಕೇಳು, ಮಗಳಿಗೆ ಅಮ್ಮ ಕೊಡದೇ ಇರ್ತಾಳ?
ಎಸ್
ಹೌದಮ್ಮ, ಹಾಗೆ ಮಾಡ್ಬೋದು.
ಎಸ್ 2 ಕ್ಯಾಂಡ್ಲು
ನನ್ನ ಕಷ್ಟ ಎಲ್ಲ ತೀರ್ತು.
ಇಡ್ಲಿ ದೋಸೆಗೆ. ಇರೋದೆಲ್ಲ ಹೇಳಬೇಕು, ಇಲ್ಲದೆಲ್ಲ ಹೇಳ್ಬಾರ್ದು. ಇದೆಲ್ಲ ನಾನು ಯೂಸ್ ಮಾಡ್ತೇವೆ. ಉದ್ದಿನಬೇಳೆ, ತೊಗರಿಬೇಳೆ ಮತ್ತು ಜೀರಾ ರೈಸು.
ಹೇಳು ಬಸ್ಸು, ಹಾಗೆಲ್ಲ ಸುಮ್ ಸುಮ್ಮನೆ ಮತ್ತೆ ಮತ್ತೆ.
ಇದನ್ನು ಕೊಡ್ತೀನಿ ರವೆ ಆಶ್ರಮಕ್ಕೆ. ನಮ್ಮ ಮನೇಲಿ ರವೆ ಜಾಸ್ತಿ ಯೂಸ್ ಮಾಡಲ್ಲ. 2 kg ರವೆ. ಏನಕ್ಕೆ ಡ್ರೈ ಫ್ರೂಟ್ಸ್ ಇದೆಲ್ಲ ಇಟ್ಕೊತೀನಿ ನಾನು.
ಕಾರನ್ನ ಬದಲಾಯಿಸಿ ಮಾಡೋಣ ಅಂತ.
ಬಿಲ್ಡಪ್ ಎಲ್ಲ ಕೊಡೋಕ್ಕೋಗಲ್ಲ, ನನಗೆ ಏನು ಬೇಕೋ ಅದು ಇಟ್ಕೊತೀನಿ, ಮಿಕ್ಕಿದೆಲ್ಲ ಕೊಡ್ತೀನಿ. ಇದು ಇಟ್ಕೊತೀನಿ, ಮಿಲ್ಕ್ ಮೇಡು ಇದು ಇಟ್ಕೊತೀನಿ, ಡ್ರೈ ಫ್ರೂಟ್ಸ್.
Thanks ಅಕ್ಕ.
ನಿಮಗೆ ನಾನು ತೋರಿಸ್ತೀನಿ, ನಾನು ಆಶ್ರಮಕ್ಕೆ ಏನೇನು ಕೊಡ್ತೀನಿ ಇನ್ನೂ. ಇದು 5 kg ಗೋಧಿ ಹಿಟ್ಟು, ಇದೆಲ್ಲ ನಾನು ಆಶ್ರಮಕ್ಕೆ. ಮೈದಾ ಇದು ಆಶ್ರಮಕ್ಕೆ, ಇದು ಆಶ್ರಮಕ್ಕೆ. 5 kg ಸಕ್ಕರೆ. ಸಕ್ಕರೆ ನಾನು ಯೂಸ್ ಮಾಡಲ್ಲ, ಜಾಸ್ತಿ ಯೂಸ್ ಮಾಡಲ್ಲ. ನೋಡಿ, ಸಕ್ಕರೆ, ಗೋಧಿ, ಮೈದಾ ಎಲ್ಲ ಇದೆ. ಇದ್ರ ಜೊತೆ ರವೆ, ಇದೆಲ್ಲ ಆಶ್ರಮ ಕೊಡೋದು. ಎಣ್ಣೆ ನಾನು ಇಷ್ಟು ಕೊಡಲ್ಲ, ಯಾಕೆ ಸುಮ್ಮನೆ ಸುಳ್ಳು ಹೇಳ್ಬೇಕು, ಇಷ್ಟು ಕೊಡಲ್ಲ ನಾನು. ಇದರಲ್ಲಿ ಒಂದು
ಅವ್ರಿಗೂ ಒಂದು ಒಳ್ಳೆ ಜೀವನ ಯಾರೂ ಇಲ್ಲ.
ಸಾಕಲ್ವಾ?
ಅಮ್ಮನ ಸ್ಥಾನದಲ್ಲಿ.
ಇದಾಗಿತ್ತು ಇವತ್ತಿನ ಲಾಗ್.